ಸೊ ಹಾಯ್ ಎಲ್ಲರಿಗೂ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಕೆಲಸ ಅಷ್ಟು ಕೆಲಸ ಇಲ್ಲ, ಬಟ್ ನನ್ನ ಮಗಂದು schoolday ಇದೆ ಇವತ್ತು. ಸೊ ದೊಡ್ಡಬಳ್ಳಾಪುರ MSV ಸ್ಕೂಲಲ್ಲಿ. ಸೊ ಅದಕ್ಕೆ ಅವನನ್ನು ರೆಡಿ ಮಾಡಿ ಕಳಿಸ್ಬೇಕಿತ್ತು. ಸೊ ಮಧ್ಯಾಹ್ನ ಅವನನ್ನು 2 ಗಂಟೆಗೆ ಕಳಿಸ್ಬಿಟ್ಟು ಸಾಯಂಕಾಲ ಮೇ ಬಿ ಅಂದರೆ ನಾವೇ ಹೋಗಿ ಡ್ರಾಪ್ ಮಾಡಿ ಬರಬೇಕಿತ್ತು ಸ್ಕೂಲ್ ಹತ್ರ. ಮತ್ತು ಸಾಯಂಕಾಲ 5 o'clock ಮೇಲೆ ನಮಗೆ ಹೋಗೋದಕ್ಕಿತ್ತು. ಸರಿ ಅಂತ ಹೇಳಿ ಅವನನ್ನು 2 o'clockಗೆ ಸ್ನಾನ ಮಾಡಿ ಫ್ರೆಶ್ ಅಪ್ ಎಲ್ಲ ಮಾಡಿಸಿ ಕ್ಲೀನಾಗಿ ರೆಡಿ ಮಾಡಿ ಕಳಿಸ್ತಾ ಇದ್ದೆ. ಆದರೂ ಎಷ್ಟು ತಲೆ ತಿಂತಿದ್ದಾನಂದರೆ, ಅದಾಕು ಇದಾಕು, ನನಗೆ ಹಂಗಾಕು, ನಾನು ಡ್ಯಾನ್ಸಿಗೆ ಮಾಡ್ತಿದ್ದೀನಲ್ಲ, ಸೊ ನನಗೆ ಆ ಥರ ಎಲ್ಲ ಮಾಡು, ಮೇಕಪ್ ಮಾಡು, ಚೆನ್ನಾಗಿ ಕಾಣಿಸ್ಬೇಕು ನಾನು ಅಂತೆಲ್ಲ ಹೇಳ್ತಿದ್ದಾನೆ. ಸರಿ ಅಂತ ಹೇಳಿ ಅವನದೆಲ್ಲ ಕೇಳಿಸ್ಕೊಂಡು ಅವನನ್ನು ಅವರಪ್ಪ ಬಂದಮೇಲೆ ಕಳಿಸ್ಕೊಡು, ಅವರಪ್ಪನ ಜೊತೆ ಬಿಟ್ಟು ಬನ್ನಿ, ಅವನನ್ನು ಡ್ರಾಪ್ ಮಾಡಿಬಿಟ್ಟು ಬನ್ನಿ ಅಂತ ಹೇಳಿ. ಸೊ ಹಾಗೆ ಸಂಜೆ ಇನ್ನು ನಾವು ಹೋಗಬೇಕಲ್ವ, ಸೊ ನನಗೆ ಚಿಕ್ಕ ಮಗು ಇರೋದ್ರಿಂದ ಸೊ ಅಲ್ಲಿ ಎಷ್ಟೊತ್ತಾಗುತ್ತೋ ಏನಾಗುತ್ತೋ, ಸೊ ಇವನಿಗೆ ಊಟ ಮಾಡಿಸ್ಕೊಂಡೇ ಹೋಗೋಣ, ಒಂದು ಸ್ವಲ್ಪ ಹೊತ್ತಾದರೂ ಟಮ್ಮಿ ಫುಲ್ ಇದ್ದರೆ ಒಂದು ಸ್ವಲ್ಪ ಹೊತ್ತಾದರೂ ಕೂಲಾಗಿರ್ತಾನೆ ಅಂತ ಹೇಳಿ ಅವನಿಗೂ ಕೂಡ ಸರಿ ಇದ್ದರೆ ಸರಿ ಮಾಡಿ ತಿನ್ನಿಸ್ರೆ ಒಂದು ಸ್ವಲ್ಪ ಹೊಟ್ಟೆಯಲ್ಲಿರುತ್ತೆ ಅಂತ ಹೇಳಿ ಸರಿ ಮಾಡಿ ತಿನ್ನಿಸ್ಕೊಂಡು ಸೊ ನಾವು ಕೂಡ ಹೋಗೋದಕ್ಕೆ ರೆಡಿ ಆದ್ರಿ. ನನ್ನ ಮಗ ನೋಡಿ ಎಷ್ಟು ಶೈನಿಂಗ್ ಶೈನಿಂಗಾಗಿ ಕಾಣ್ತಾ ಇದ್ದಾನೆ. ನನಗೆ ಇವನು ಹೇರ್ಸಲ್ಲಿ ನೋಡಿದಾಗೆಲ್ಲ ನನಗೆ ಪುಟಾಣಿ ಕೃಷ್ಣನ ಥರ ಕಾಣಿಸ್ತಾನೆ. ತುಂಬ ಚೆನ್ನಾಗಿ ಸ್ಮೈಲ್ ಮಾಡ್ತಾನೆ. ಅವನು ರಿಯಾಕ್ಷನ್ ಫುಲ್ಲು ಫೇಸಲ್ಲೇ ಕೊಡ್ತಾನೆ. ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ ಅವನಿಗೆ. ನಮ್ಮ ಅಪ್ಪನ ಥರ ಹೇರ್ ಸ್ಟೈಲ್ ಅವನಿಗೆ, ನಮ್ಮ ಅಪ್ಪನಿಗೂ ಅಷ್ಟೇ ಎಲ್ಲ ಫುಲ್. ನಮ್ಮ ಮನೇಲಿ ಯಾರಿಗೂ ಇಲ್ಲ, ನನ್ನ ಹಸ್ಬೆಂಡ್ ಕೈಯಲ್ಲೂ ಇಲ್ಲ, ನಮ್ಮ ಅಪ್ಪ ಅವ್ರ ಮನೆಯಲ್ಲಿ ನಮ್ಮ ಅಪ್ಪಗೆ ಮಾತ್ರ ಫುಲ್ ರಿಂಕಲ್ಸ್ ರಿಂಕಲ್ಸ್ ಎಲ್ಲ ಕೂದಲು. ಸೊ ಅವನಿಗೆ ನಮ್ಮ ಅಪ್ಪನ ಥರ ಹೇರ್ ಸ್ಟೈಲ್ ಬಂದಿದೆ, ಸಖತ್ ಖುಷಿ ಆಗುತ್ತೆ ನಮ್ಮ ಅಪ್ಪನ ಥರ ಬಂದಿದೆ ಅಂತ. ಸರಿ ಅಂತ ನಾವು ಸರಿ ಹೊರಡೋಣ ಅಂತ ಹೊರಡಬೇಕಾದ್ರೆ, ಯಪ್ಪ ಈ ರೈಲ್ವೆ ಸ್ಟೇಷನಲ್ಲಿ ಎಷ್ಟು ಟ್ರಾಫಿಕ್ ಅಪ್ಪ. ಸೀರಿಯಸ್ಸಾಗಿ ಬೆಂಗಳೂರಲ್ಲೂ ಅಟ್ಲೀಸ್ಟ್ ಇಷ್ಟು ಟ್ರಾಫಿಕ್ ಇಲ್ಲ ಅಂದ್ರೂ ನಿಧಾನವಾಗಾದರೂ ಹೋಗ್ತಿರುತ್ತೆ. ಬಟ್ ಈ ರೈಲ್ವೆ ಸ್ಟೇಷನಲ್ಲಿ 5 o'clock ಆಯಿತು ಅಂದರೆ ಮಿನಿಮಮ್ 7 o'clockವರೆಗೂ, 5 to 7ವರೆಗೂ ಫುಲ್ ಅಂದರೆ ಫುಲ್ ಟ್ರಾಫಿಕ್ ಇರುತ್ತೆ. ಅಷ್ಟು ಟ್ರಾಫಿಕ್ ನಾನು ಎಲ್ಲೂ ನೋಡಿಲ್ಲ. ಆ ಟ್ರಾಫಿಕ್ನೆಲ್ಲ ಮುಗಿಸ್ಕೊಂಡು ಸ್ಕೂಲ್ ಹತ್ರ ಹೋಗೋಷ್ಟ್ರೊಳಗಡೆ, ಸ್ಕೂಲ್ ಹತ್ರ ಆದರೆ ಕಂಟಿನ್ಯೂಸ್ ಆಗಿ ಒಂದೇ ರೋಡಲ್ಲಿ 3 ಸ್ಕೂಲ್ ಇರೋದ್ರಿಂದ ಅಟ್ ಎ ಟೈಮ್ ಒಂದೇ ಸಲ schoolday ಮಾಡ್ತಾರೆ. ಫುಲ್ ಅಂದರೆ ಫುಲ್ಲು ಟ್ರಾಫಿಕ್ ಅಲ್ಲೂ ಕೂಡ. ಆಚೆ ಕಡೆನೇ ಕಾರ್ ಪಾರ್ಕಿಂಗ್ಗೆ ಜಾಗ ಇಲ್ಲ, ಪಾರ್ಕ್ ಮಾಡ್ಕೊಂಡು ಬರೋಷ್ಟ್ರೊಳಗಡೆ ನಮಗೆಲ್ಲೋ ಲಾಸ್ಟಲ್ಲಿ ಸಿಕ್ತು ಸೀಟು. ಫುಲ್ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು ಆ ಟ್ರಾಫಿಕಲ್ಲಿ ಬರೋಷ್ಟ್ರೊಳಗಡೆ. ಸರಿ ಅಂತ ಹೇಳಿ ಅದನ್ನು ನೋಡಿಕೊಂಡು ಕುತ್ಕೊಂಡ್ವಿ. ಆಗ್ತಾನೆ ಒಂದು 2 ಪ್ರೋಗ್ರಾಮ್ಸ್ ಏನೋ ಮುಗ್ದಿತ್ತು ಅನಿಸುತ್ತೆ. ಸೀರಿಯಸ್ಸಾಗಿ ಹೇಳ್ತೀನಿ, ಯಾರು ಎಷ್ಟು ಇದನ್ನು ಏನು school ಡೇನ ಎಂಜಾಯ್ ಮಾಡಿದ್ರು ಇಲ್ಲೋ ಸೀರಿಯಸ್ಸಾಗಿ ಗೊತ್ತಿಲ್ಲ. ಬಟ್ ನನ್ನ ಚಿಕ್ಕ ಮಗ ಮಾತ್ರ ಸಕ್ಕತ್ತಾಗಿ ಎಂಜಾಯ್ ಮಾಡ್ದೆ, ಸೀರಿಯಸ್ಸಾಗಿ ಹೇಳ್ತೀನಿ. ಬಟ್ ಪುಟ್ ಪುಟಾಣಿ ಮಕ್ಕಳದ್ದು ಸ್ಟಾರ್ಟಿಂಗಲ್ಲಿ ಹಾಕಿದರು, ತುಂಬ ಚೆನ್ನಾಗಿ ಅವರು ಕೂಡ ಹೆಂಗೆ ಬರುತ್ತೋ ಆ ಥರ ಎಲ್ಲ ತುಂಬ ನೀಟಾಗಿ ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಿದ್ರು. ಸೊ ನಮ್ಮ ಮುಂದೆ ಒಂದು LED ಇದು ಹಾಕಿದ್ರಿಂದ ಅದ್ರಲ್ಲಿ ನಾವು ನೋಡ್ತಿದ್ವಿ, ತುಂಬ ಚೆನ್ನಾಗಿ ಮಾಡ್ತಿದ್ರು ಸ್ಕೂಲಲ್ಲಿ ಎಲ್ಲರೂ ಕೂಡ. ಎಷ್ಟು ರಶ್ ಇತ್ತು ಅಂದರೆ ಜನ, ಯಪ್ಪ.
ಯಾರನ್ನಾದರೂ ಕಂಡುಹಿಡಿಬೇಕಂದ್ರೂ ಕೂಡ ಆಗ್ತಿರ್ಲಿಲ್ಲ, ಅಷ್ಟು ಜನ ರಶ್ ಇತ್ತು. ಸರಿ ಅಂತ ಹೇಳಿ ನನ್ನ ಮಗ ಡ್ಯಾನ್ಸ್ಗೆ ಆ ಮ್ಯೂಸಿಕ್ಕಿಗೆ, because ನಮ್ಮೂರಲ್ಲೆಲ್ಲನೂ ನಮ್ಮ ಹತ್ರ DJ ಇರೋದ್ರಿಂದ ಪ್ರತಿಯೊಂದು ಫಂಕ್ಷನ್ಗೂ ಈಚೆ ತೆಗ್ದು ಹಾಕಿದಾಗ ಅವ್ನು ಇರ್ತಾನೆ ಇರಲಿಲ್ಲ. ಈಗಲೂ ಮನೇಲಿ TV ಹಾಕ್ಬಿಟ್ಟು ಫುಲ್ ವಾಲ್ಯೂಮ್ ಕೊಟ್ಟರು ಈಗಲೂ ಡ್ಯಾನ್ಸ್ ಅಂದರೆ ಸಖತ್ ಇಷ್ಟ ಅವನಿಗೆ. ಸೊ ಇಲ್ಲಿ ಅಷ್ಟು ಸೌಂಡ್ ಕೊಟ್ಟಾಗ ಅವ್ನು ಇರ್ತಾನೆ ಇರಲಿಲ್ಲ, ಫುಲ್ ಕುಣಿತಾ ಇದ್ದ. ಹೇಳಿಲ್ವ ಯಾರು ಎಷ್ಟು ಎಂಜಾಯ್ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ. ನನ್ನ ಮಗನ ಸ್ಕೂಲಲ್ಲಿ ನನ್ನ ಮಗ ಎಷ್ಟು ಎಂಜಾಯ್ ಮಾಡಿದ್ನೋ ಇಲ್ಲೋ ಗೊತ್ತಿಲ್ಲ, ನನ್ನ ಚಿಕ್ಕ ಮಗ ಮಾತ್ರ ಸಖತ್ತಾಗಿ ಎಂಜಾಯ್ ಮಾಡ್ದ, ನೀವೇ ನೋಡಿ. ಸೊ ಹಾಗೆ ವೆಯ್ಟ್ ಮಾಡ್ತಾಯಿದ್ರೆ ಎಷ್ಟೊತ್ತಿಗೋ ಒಂದು 8:30 ಆದಮೇಲೆ ನನ್ನ ಮಗಂದು ಏನು ಸಾಂಗ್ ಬಂತು. ಸರಿ ಅಂತ ಹೇಳಿ ಆಗ ನಿಂಗೆ ಫುಲ್ ಚಳಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಯಾವಾಗ ಯಾವಾಗ ಮುಗಿಯುತ್ತೋ ಅಂತಲೇ ಸೀರಿಯಸ್ ಆಗಿ ವೆಯ್ಟ್ ಮಾಡಿದೆ, ಯಾಕಂದರೆ ಇವನಿಗೂ ಕೂಡ ಕೋಲ್ಡ್ ಆಗಿಬಿಡುತ್ತೆ ಅಂತ. ಸೊ ಆಗ ಅವನದು ಕೂಡ ಬಂತು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ. ಸೊ ಅದನ್ನು ಕೂಡ ನೋಡಿಕೊಂಡು ಸರಿ ಅಂತ ಮೊದಲು ಹೊರಡೋಣ ಅಂತ ಹೇಳಿ ಬಂದಾಗ ಯಪ್ಪ ಕಾರ್ ತೆಗಿಯೋಕ್ಕೂ ಸಹ ಜಾಗ ಇರಲಿಲ್ಲ, ಅಷ್ಟು ಜನ ಏನು ಕಾರ್ಸ್ ಎಲ್ಲ ಪಾರ್ಕಿಂಗ್ ಮಾಡಿದ್ದು. ಸರಿ ಹಾಗೋ ಹಿಂಗೋ ಸರ್ಕಸ್ ಮಾಡಿಕೊಂಡು ಕಾರ್ ಈಚೆ ತೊಗೊಂಡು ಬಂದು ಸೊ ಹೊರಟ್ವಿ. ಸೊ ಸರಿ ಅಂತ ಹೇಳಿ ಆಲ್ರೆಡಿ 9:30 ಏನೋ ಆಗಿತ್ತು. ಸೊ ಇನ್ನು ಮನೇಲಿ ಹೋಗಿ ಅಡುಗೆ ಮಾಡೋದೇನು ಅಂತ ಹೇಳಿ ಸೊ ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಕಿರಣ್ ಟಿಫಿನ್ ಸೆಂಟರ್ ಅಂತಿದೆ, ತುಂಬ ಚೆನ್ನಾಗಿ ಅಲ್ಲಿ ದೋಸೆ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಸರಿ ಅಂತ ಹೇಳಿ ಆ ದೋಸೆ ತೊಗೊಂಬಂದು ಮನೆಗೆ ಬಂದು ಡಿನ್ನರ್ ಮಾಡಿ ಮಲ್ಕೊಂಡ್ವಿ. ಸೊ ಈ ವಿಡಿಯೋ ಇವತ್ತಿನ ವಿಡಿಯೋ ಇದಾಗಿದ್ದೆ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.